ಈ ದಿನದ ದೇವರ ವಾಕ್ಯ ಕೀರ್ತನೆ 107 9ನೇ ವಚನ. ಆತನು ಬಾಯಾರಿದವರ ಆಶೆಯನ್ನು ಪೂರೈಸಿ ಹಸಿದವರನ್ನು ಮೃಷ್ಟಾನ್ನದಿಂದ ತೃಪ್ತಿಗೊಳಿಸುತ್ತಾನೆ. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ನಿನ್ನ ಹೃದಯದ ಬಯಕೆಯನ್ನು, ನಿನ್ನ ಹೃದಯದ ಆಶೆಯನ್ನು, ನಿನ್ನ ಹೃದಯದ ಅಭಿಲಾಷೆಯನ್ನು ಪೂರೈಸುವವರು ಈ ಲೋಕದಲ್ಲಿ ಯಾರೂ ಇಲ್ಲ ಎಂಬುದಾಗಿ ನೀನು ಕಣ್ಣೀರು ಸುರಿಸುತ್ತಾ ಇದ್ದೀಯಾ, ಮನೋವೇದನೆಯಲ್ಲಿ ಇದ್ದೀಯಾ? ನಿನ್ನನ್ನು ಪ್ರೀತಿಸಿ ನಿನ್ನನ್ನು ಕೈ ಹಿಡಿದು ನಡೆಸುವವರು ಯಾರೂ ಇಲ್ಲ ಎಂಬುದಾಗಿ ನೀನು ಕೊರಗುತ್ತಾ ಇದ್ದೀಯಾ? ಹೀಗೋ ದೇವರು ನಿನ್ನನ್ನು, ಯೇಸು ಸ್ವಾಮಿ ನಿನ್ನನ್ನು ನೋಡಿ ಹೀಗೆ ಹೇಳುತ್ತಿದ್ದಾರೆ, ಮಗಳೇ, ಮಗನೇ, ನಾನು ನಿನ್ನ ಆಶೆಯನ್ನು ಪೂರೈಸಿ ನಿನ್ನನ್ನು ತೃಪ್ತಿಪಡಿಸುತ್ತೇನೆ. ನೀನು ಹಸಿದಿದ್ದೀಯಾ, ನಿನ್ನನ್ನು ಮೃಷ್ಟಾನ್ನದಿಂದ ತೃಪ್ತಿಗೊಳಿಸುತ್ತೇನೆ. ಬಾಯಾರಿದ ನಿನ್ನನ್ನು ಜೀವಕರ ಜಲದಿಂದ ತುಂಬಿಸುತ್ತೇನೆ ಎಂಬುದಾಗಿ ದೇವರು ನಿಮ್ಮನ್ನು ಹೇಳುತ್ತಿದ್ದಾರೆ. ಹೌದು, ದೇವರು ಕೊಡುವಂಥ ಮೃಷ್ಟಾನ್ನ ಅದು ಶಾಶ್ವತವಾದಂತಾಗಿದೆ. ದೇವರು ಕೊಡುವಂಥ ನೀರು ಅದು ಕುಡಿದರೆ ಮತ್ತೆ ನೀರಡಿಕೆಯಾಗುವುದಿಲ್ಲ. ಅಂದರೆ ಆತನು ಆ ರೀತಿಯಲ್ಲಿ ತೃಪ್ತಿಗೊಳಿಸುವಂಥ ದೇವರು ನಿಮಗಿದ್ದಾರೆ. ಆದ್ದರಿಂದ ಪ್ರಿಯರೇ, ಈ ಬೆಳಗಿನ ಜಾವದಲ್ಲಿ ನಿಮ್ಮ ಹೃದಯದ ಅಭಿಲಾಷೆಗಳು ಏನೇನಿದೆಯೋ ಎಲ್ಲವನ್ನು ದೇವರ ಮೇಲೆ ಹೇಳಿರಿ. ನೀನು ಮೊದಲು ದೇವರನ್ನು ಹುಡುಕು. ನೀನು ದೇವರನ್ನು ಹೃದಯಪೂರ್ವಕವಾಗಿ ಹುಡುಕುವುದಾದರೆ ದೇವರು ನಿನ್ನ ಬಳಿಗೆ ಬಂದು ನಿನ್ನ ಪ್ರತಿಯೊಂದೊಂದು ಕುಂದು ಕೊರತೆಗಳನ್ನು ನೀಗಿಸಶಕ್ತ ದೇವರಾಗಿದ್ದಾರೆ. ದೇವರ ಅನುಭವವನ್ನು, ಆತನ ಪ್ರೇಮವನ್ನು ನೀವು ಒಂದು ಸಾರಿ ಸವಿದು ನೋಡಿರಿ. ಈ ಲೋಕದ ಪ್ರೀತಿಯನ್ನು ನೀವು ಸವಿದು, ಈ ಲೋಕದ ಜನರ ಪ್ರೀತಿ ಅವಶ್ಯಕತೆಗೆ ತಕ್ಕಂತೆ ಮಾರ್ಪಡುವಂಥ ಪ್ರೀತಿಯಾಗಿದೆ ಎಂಬುದಾಗಿ ನೀವು ತಿಳಿದಿದ್ದೀರಿ. ಆದರೆ ಯೇಸು ಸ್ವಾಮಿಯಾದರೂ ನಿನ್ನೆಯೂ ಇವತ್ತು ಯಾವತ್ತೂ ಆತನು ಶಾಶ್ವತವಾಗಿ ಮಾರ್ಪಡದಂಥ ದೇವರಾಗಿದ್ದಾನೆ. ಆತನು ಯಾವಾಗಲೂ ನಿಮ್ಮನ್ನು ಶಾಶ್ವತ ಪ್ರೀತಿಯಿಂದ ತುಂಬಿಸಿ ನಿಮ್ಮನ್ನು ಪ್ರೀತಿಸುವ ಆತನಾಗಿದ್ದಾನೆ. ಆದ್ದರಿಂದ ಪ್ರಿಯರೇ, ಯೇಸು ಸ್ವಾಮಿಯ ಪ್ರೀತಿಯನ್ನು ನೀವು ಸವಿದು ನೋಡಿರಿ. ಯೇಸು ಸ್ವಾಮಿಯ ಅಡಿಗೆ ನೀವು ಬನ್ನಿರಿ. ಆತನ ಸಮಾಧಾನವನ್ನು ನೀವು ಹೊಂದಿಕೊಳ್ಳಿರಿ. ನಿಮಗೆ ದೀರ್ಘ ಶಾಂತಿಯು ಆತನು ನೀಡುವಂಥ ದೇವರಾಗಿದ್ದಾರೆ. ಜಕ್ಕಾಯನ ಜೀವಿತದಲ್ಲಿ ನೋಡುವಾಗ ಆತನು ಲೋಕದಲ್ಲಿ ಎಲ್ಲವನ್ನು ಸಂಪಾದಿಸಿಕೊಂಡರೂ ಆತನಿಗೆ ಸಮಾಧಾನವೇ ಇರಲಿಲ್ಲ. ಆತನಿಗೆ ಯೇಸುವನ್ನು ನೋಡಬೇಕೆಂಬ ಬಯಕೆ ಉಂಟಾಯಿತು. ಆತನು ಕುಳ್ಳನಾಗಿದ್ದರೂ ಗಿಡವನ್ನು ಏರಿ ಯೇಸು ಸ್ವಾಮಿಯನ್ನು ನೋಡಲು ಬಯಸಿದನು. ಆತನಲ್ಲಿ ಯೇಸು ಸ್ವಾಮಿಯನ್ನು ನೋಡಬೇಕೆಂಬ ತವಕವು ಯೇಸು ಸ್ವಾಮಿಗೆ ಗೊತ್ತಾಯಿತು.
ಆದ್ದರಿಂದ ಯೇಸು ಸ್ವಾಮಿ ಆತನನ್ನು, ಜಕ್ಕಾಯನೇ, ತಟ್ಟನೆ ಇಳಿದು ಬಾ, ಈ ದಿನದಲ್ಲಿ ನಾನು ನಿನ್ನೊಟ್ಟಿಗೆ ಊಟ ಮಾಡಬೇಕು ಎಂಬುದಾಗಿ ಹೇಳಿದರು. ಆದ್ದರಿಂದ ಪ್ರಿಯರೇ, ದೇವರು ಈ ದಿನದಲ್ಲಿ ನಿಮ್ಮನ್ನು ನೋಡಿ ಹಾಗೆ ಹೇಳುತ್ತಿದ್ದಾರೆ. ನೀವು ದೇವರನ್ನು ನೋಡಲು ಬಯಸುವುದಾದರೆ, ದೇವರ ಪ್ರೀತಿಯನ್ನು ನೀವು ಅನುಭವಿಸಲು ಬಯಸುವುದಾದರೆ, ಯೇಸು ಸ್ವಾಮಿ ನಿಮ್ಮನ್ನು ನಿಮ್ಮ ಹೆಸರಿಡಿದು ಕರೆದು ನಿಮ್ಮ ಬಳಿಗೆ ಬಂದು ನಿಮಗೆ ಶಾಂತಿ ಸಮಾಧಾನವನ್ನು, ನಿಮ್ಮ ಹೃದಯದ ಅಭಿಲಾಷೆಯನ್ನು ಪೂರೈಸುತ್ತಾರೆ. ಆದ್ದರಿಂದ ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ. ನಮ್ಮನ್ನು ಅತಿಶಯವಾಗಿ ಪ್ರೀತಿ ಮಾಡಿರುವಂಥ ನಮ್ಮ ಸ್ವರ್ಗೀಯ ತಂದೆ ಆಗಿರುವಂಥ ದೇವರೇ, ಅಪ್ಪ, ಈ ಬೆಳಗಿನ ಜಾವಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ. ಹೃದಯದ ಅಭಿಲಾಷೆಗಳನ್ನು ಅಪ್ಪ ಇಟ್ಟುಕೊಂಡು ಯಾರು ನನಗೆ ಸಹಾಯ ಮಾಡುವವರಿಲ್ಲ ಎಂಬುದಾಗಿ ಅಪ್ಪ ಮನಗುಂದಿ ಅಪ್ಪ ಹೋಗಿದ್ದಾರೋ ಅಂತ ನಿನ್ನ ಮಗನನ್ನು, ನಿನ್ನ ಮಗಳನ್ನು ನೀನು ನೋಡು ಸ್ವಾಮಿ. ಅವರ ಹೃದಯದ ಬಾಗಿಲನ್ನು ತೆರೆದು ಸ್ವಾಮಿ ಕರ್ತನೆ, ನಿನ್ನನ್ನು ಕರೆಯುವಾಗ ನೀನು ಅವರ ಬಳಿಗೆ ಹೋಗಿ ಕರ್ತನೆ, ಅವರಿಗೆ ಬೇಕಾಗಿರುವಂಥ ಅವಶ್ಯಕತೆಗಳನ್ನು, ಅವರ ಪ್ರತಿಯೊಂದೊಂದು ಕುಂದು ಕೊರತೆಗಳನ್ನು ನೀವು ನೀಗಿಸ್ರಿ ರಾಜ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.